ಇವತ್ತಿನ ದಿನ ಏನು ನಮ್ಮ ಕುಮಾರಣ್ಣವರ ಒಂದು ಆಗಮನ ಬಹುಶಃ ಏನು ಕಳೆದ ಚುನಾವಣೆಯಲ್ಲಿ ನಾವು ಇಪ್ಪತ್ತೆಂಟು ಸಾವಿರ ಲೀಡ್ ಬಂದಿತ್ತು ಈ ಒಂದು ಚುನಾವಣೆಯಲ್ಲಿ ಐವತ್ತು ಸಾವಿರ ಓಟ್ ಲೀಡ್ ಬರುವಂತ ಒಂದು ಮುನ್ಸೂಚನೆ ಕಾಣ್ತಾ ಇದೆ ಬಹುಶಃ ಐವತ್ತಿನ ದಿನ ನಮ್ಮ ಕುಮಾರಣ್ಣವರು ಅದೇ ರೀತಿ ಬಿಜೆಪಿ ನಾಯಕರು ಎಲ್ಲರೂ ಬರ್ತಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ನಮಗೆ ಒಂದು ಆನೆ ಬಲ ಬಂದಂತಾಗಿದೆ ನಮ್ಮ ಕ್ಯಾಂಡಿಡೇಟು ಮೊನ್ನೆನೇ ಹೇಳಿದ್ದೀನಿ ತುಂಬ ಸರಳತೆ ಮತ್ತೆ ಸಂಸ್ಕೃತಿ ಇರ್ತಕ್ಕಂಥ ಒಬ್ಬ ಕ್ಯಾಂಡಿಡೇಟ್ ಸಿಕ್ಕಿದ್ದಾರೆ ಅವರು ಈಗಾಗಲೇ ನನ್ನ ಮಟ್ಟಿಗೆ ಒಂದು ಒಳ್ಳೆಯ ಒಂದು ಮುನ್ನಡೀಲಿ ಹೋಗ್ತಾ ಇದ್ದಾರೆ ಬಹುಶಃ ನಮಗೆ ಯಾವುದೇ ಒಂದು ಅಡೆತಡೆ ಇಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಸಹ ಇವತ್ತು ದಿನ ಏನು ನಮ್ಮ ಕಾರ್ಯಕರ್ತರು ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಏನು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಬಹುಶಃ ನಿಮಗೆ ಇನ್ನೇನು ಕೆಲವೇ ನಿಮಿಷದಲ್ಲಿ ಗೊತ್ತಾಗತ್ತೆ ಬಹುಶಃ ನಮ್ಮ ಅಭ್ಯರ್ಥಿ ಗೆಲ್ಲುವಂತೂ ಶತ ಸಿದ್ಧಾಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಬಹುಶಃ ಎಲ್ಲರೂ ಸಹ ಅದೇ ರೀತಿ ನಮ್ಮ ಪಕ್ಷದ ಕಾರ್ಯಕರ್ತರು ನಾಯಕರು ಎಲ್ಲರೂ ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಮಲ್ಲೇಶ್ ಬಾಬುವನ್ನ ಮೋದಿಜಿಯವರ ಒಂದು ಕೈ ಬಲಪಡಿಸ್ಲಿಕ್ಕೆ ಡೆಲ್ಲಿ ಕಳಿಸೋದು ಸಿದ್ಧಾಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ನೀವು ಈಗ ಹೇಳ್ತಾ ಇದ್ದೀನಿ ಒಂದೂವರೆಯಿಂದ ಎರಡ್ ಲಕ್ಷ ಲೀಡರ್ ಗೆದ್ದೇ ಗೆಲ್ತಾರೆ ನಾನು ಕಳಕಣಿದ್ರು ಹೇಳ್ತಾ ಇದ್ದೀನಿ ನೀವ್ ಬೇಕಾದ್ರೆ ನಾಲ್ಕನೇ ತಾರೀಕು ನಾಲ್ಕನೇ ತಾರೀಕು ಇಂದಿನ ಚುನಾವಣೆಯಲ್ಲಿ ಇಪ್ಪತ್ತೈದರಿಂದ ಮೂವತ್ ಸಾವಿರ ಲೀಡರ್ ಗೆಲ್ತೀವಿ ಅಂತ ಹೇಳಿದ್ದೆ ಈಗಲೂ ಅಷ್ಟೇ ಒಂದೂವರೆಯಿಂದ ಇಂದ ಎರಡ್ ಲಕ್ಷ ಲೀಡರ್ ಗೆಲ್ತೀವಿ ಅಂತ ನಾನು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ ಅದಂತೂ ಸತ್ಯ ಆಗೇ ಆಗ್ತದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಬಯಸ್ತೀನಿ